ಸಿದ್ದರಾಮಯ್ಯ ಅವ್ರಿಗೆ, ಸಿದ್ದರಾಮಯ್ಯ ಅವ್ರಿಗೆ, ಅನ್ನ ರಾಮಯ್ಯನಿಗೆ, ಕೌಂಟರ್ ರಾಮಯ್ಯನಿಗೆ, ಟಾರ್ಗೆಟ್ ರಾಮಯ್ಯನಿಗೆ. ಈ ಕಾರ್ಯಕ್ರಮ ನಡೆಯಲು ಅವರೆಲ್ಲರೂ ಸಹಕಾರ ತುಂಬಾ ಮುಖ್ಯ.
ಇವ್ರೇ ಒಂದ್ ನಿಮಿಷ.
ಈಗ ತಾನೇ
ಇರಿ ಸರ್, ಈ ಕಡೆ ನೋಡಿ. ಇರಿ ಒಂದ್ ನಿಮಿಷ, ನಿಮಿಷ, ಈ ಕಡೆ ಈ ಕಡೆ ಈ ಕಡೆ.
ಮೈಸೂರಿನ ಮೌರ್ಯ ಹಾಸ್ಪಿಟಲ್ ಮಾಲೀಕರಾದಂತಹ ಜೆ ಜೆ ಆನಂದ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಸರ್, ಪೋಸ್ಟರ್ ಪೋಸ್ಟರ್ ಇದು ಮಾಡಿ. ಹಾಕಿ ಇನ್ನೊಂದ್ಸಲ ಹಾಕಿ, ಇನ್ನೊಂದು ಜೇಕರ.
ಸಿದ್ದರಾಮಯ್ಯ ದೀರ್ಘಾವಧಿ ಮುಖ್ಯಮಂತ್ರಿ ಅವರಿಗೆ.
ಎಲೆಗಳನ್ನ
ಬನ್ನಿ ಬನ್ನಿ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ.
ದಯವಿಟ್ಟು ಎಲೆಗಳನ್ನ ಮರದ ಹತ್ರ ಹಾಕ್ಬೇಕು, ಸಾರ್ವಜನಿಕರಲ್ಲಿ ಮನವಿ.
ನೀಡಿದ್ದಾರೆ. ಇದನ್ನ ಅರಿತು ಇವತ್ತು ತಾಲೂಕಿನಲ್ಲಿ ಗ್ರಾಮದಲ್ಲಿ ಹಂಚಿ ತಮ್ಮ ಬಡವರಿಗೆ, ಅತ- ಹಿತೈಷಿಗಳಿಗೆ ಊಟವನ್ನು ಹಾಕುವಂತ ಒಂದು ಯೋಜನೆಯನ್ನು ಕೈಗೊಂಡಿದ್ದಾರೆ. ಇದು ಎಲ್ಲರಿಗೂ ಬರಲ್ಲ. ನಾಯಕ ಅಂದ್ರೆ ಇದು ಸಿದ್ದರಾಮಯ್ಯನವರು ಅಹಿಂದ ನಾಯಕರು. ಅವರು ಏನು ಅವರು ರಾಜಕಾರಣದಲ್ಲಿ ಏನ್ ಹೇಳ್ತಾರೆ ಅದನ್ನ ಮಾಡ್ತಿದ್ರು. ಅದಲ್ಲದೆ ಅವರು ಇನ್ನೂ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ನಮ್ಮ ತಾಲೂಕಿಗೆ ಈಗಾಗಲೇ ಕೊಟ್ಟಿದ್ದಾರೆ. ಈ ಬ- ನಮ್ಮ ಗಣೇಶ್ ಪ್ರಸಾದ್ ಅವರು ಈಗ ಹಾಲಿ ನಮ್ಮ ಕುರುಬ ಜನಾಂಗದ ಒಂದು ಹಾಸ್ಟೆಲ್ಗೆ ಎಪ್ಪತ್ತೈದು ಲಕ್ಷವನ್ನ ಮಂಜೂರು ಮಾಡಿದ್ದಾರೆ. ಅದು ಕೆಲಸ ನಡೀತದೆ. ಅದರಂತೆ ಈಗ ಮೂರು ಕೋಟಿಗೂ ಸಹ ಇನ್ನೊಂದು ಅನುದಾನವನ್ನ ಕೊಟ್ಟಿದ್ದಾರೆ. ಮತ್ತೆ ಇನ್ನು ಈ ತಿಂಗಳು ಇಪ್ಪತ್ತಾರಕ್ಕೆ ಒಂದು ಪ್ರೋಗ್ರಾಮ್ ಕೊಟ್ಟಿದ್ದಾರೆ, ಬರ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಆ, ಆ ಒಂದು ಸೂಚಿಯನ್ನು ಸಹ ಈ ತಿಂಗಳು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಮಾನ್ಯ ಶಾಸಕರಾದ ಗಣೇಶ್ ಪ್ರಸಾದ್ ಅವರು ಸಹ ಈ ಕಾರ್ಯಕ್ರಮ ಬರಬೇಕಾಗಿತ್ತು. ಬೆಂಗಳೂರಲ್ಲಿ ಸಿದ್ದರಾಮಯ್ಯನವ್ರನ್ನೇ ಕಾರ್ಯಕ್ರಮ ಆರು ಗಂಟೆಗೇನೆ ಇದೆ ಅಂದ್ಬಿಟ್ಟು ಅವರು ಹೋಗಿದ್ದಾರೆ, ಬರಕ್ಕಾಗ್ಲಿಲ್ಲ. ಇವೆಲ್ಲವನ್ನ ನೋಡಿದ್ರೆ ಮಾನ್ಯ ಸಿದ್ದರಾಮಯ್ಯನವರು ಒಬ್ಬರು ಮಾನವತ ಮಾನವತಾವಾದಿ, ಅಹಿಂದ ಮುಖಂಡರು, ರಾಜ್ಯದ ಮುಖ್ಯಮಂತ್ರಿಗಳು. ಈ ಒಂದು ಪ್ರಬಲ ಅರಸೂರವರು ಓ, ಏನು ಮಾಡಿದ್ರು ಅದೆಲ್ಲವನ್ನು ಮುರಿದು ಕರ್ನಾಟಕ ರಾಜ್ಯದಲ್ಲಿ ಅತಿ ಧೀಮಂತ ನಾಯಕ, ಹಿಂದುಳಿದವರ ನಾಯಕ, ಬಡವರ ನಾಯಕ ಅಂತ ಅನ್ನುವ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ ಅಂತ ಹೇಳಿ.
ತಾಲೂಕಿನಲ್ಲಿ ಅದ್ದೂರಿಯಾಗಿ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ದೀರ್ಘಾವಧಿ ಕಾಲ ಆಳ್ವಿಕೆ ನಡೆಸಲು ನಡೆದರೆ ಸಿದ್ದರಾಮಯ್ಯನವರ ಒಂದು ಶುಭಾಶಯವನ್ನ ಅದ್ದೂರಿಯಾಗಿ ಯುವ ಪಡೆ ಮುಖಂಡರುಗಳು ತಾಲೂಕಿನ ಎಲ್ಲ ಅಭಿಮಾನಿಗಳು ಸೇರಿ ಮಾಡ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಅವರಿಗೆ ಇಚ್ಛೆ ಆದಂತ ಊಟ ರಾಗಿ ಮುದ್ದೆ ನಾಟಿ ಕೋಳಿ ಸರ್ನ ಅಥವಾ ಅಭಿಮಾನಿಗೆ ಮಧ್ಯಾಹ್ನ ಏರ್ಪಡಿಸಿದ್ದಾರೆ. ಈ ಒಂದು ಖುಷಿಯಲ್ಲಿ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಜನಪ್ರಿಯ ಮುಖ್ಯಮಂತ್ರಿಗಳಿಗೆ ಜನಪ್ರಿಯ ಮುಖ್ಯಮಂತ್ರಿಗಳಿಗೆ ಹೌದು.
ಸೇರತಕ್ಕಂಥದ್ದನ್ನ ನಾವು ನೋಡಿದ್ದೀವಿ. ಯಾವುದೇ ಲೀಡರ್ ಆಗ್ಲಿ ಜನ ಸೇರ್ಸ್ಬೇಕು ಕರ್ಕೊಂಬಂದು. ಆದ್ರೆ ಇವರಿಗೆ ಸಿದ್ದರಾಮಯ್ಯನವರು ಬರ್ತಾರೆ ಅಂತಂದ್ರೆ ಅವ್ರದೇ ಆದಂತ ಧಾಟಿನಲ್ಲಿ ಜನ ಬಹಳ ಪ್ರೀತಿ ವಿಶ್ವಾಸದಿಂದ ಬಂದು ಸೇರತಕ್ಕಂಥದ್ದನ್ನ ನಾವೆಲ್ಲ ನೋಡ್ತಾ ಇದ್ವಿ. ಅದಕ್ಕೋಸ್ಕರನೇ ಇವತ್ತು ಅವ್ರನ್ನ ಮಾಸ್ ಲೀಡರ್ ಅನ್ನತಕ್ಕಂಥದ್ದು. ಹಂಗಾಗಿ ಅವರು ಇನ್ನು ಈ ಒಂದು ಇದರಲ್ಲಿ ಒಂದು.
ಮುರಿದಂತ ನಾಯಕ ಯಾರು ಇದ್ರೆ ಅದು ಸಿದ್ದರಾಮಯ್ಯನವರು ಅಂತ ಈ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ನಾಯಕ ಸಿದ್ದರಾಮಯ್ಯ ಅನ್ನ ಭಾಗ್ಯ ಕೊಟ್ಟವನು, ಬಡವರ ಬಡವರಿಗೆ ಇವತ್ತು ಅನ್ನ ಬಾಯಿ ತುಂಬಾ ಅನ್ನ ಕೊಟ್ಟಂತ ಸಿದ್ದರಾಮಯ್ಯ ಅಂದ್ರೆ ಸಿದ್ದರಾಮಯ್ಯ. ಇವತ್ತು ನಾನು ಯಾರು ಏನೇನೋ ಹೇಳ್ಬೋದು, ಸಿದ್ದರಾಮಯ್ಯ ಕೊನೆ ಕೊನೆ ಅಂತ. ನೆಕ್ಸ್ಟ್ ಇಪ್ಪತ್ತೆಂಟಕ್ಕೂ ಅವರೇ ಬರ್ತಾರೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಇಪ್ಪತ್ತೆಂಟಕ್ಕೂ ನಮ್ಮ ಕಾಂಗ್ರೆಸ್ ಅಲ್ಲಿ ಬರ್ತಾರೆ. ನಮ್ಮ ನಾಯಕರಾದಂತ ಯುವ ನಾಯಕರಾದಂತ ಗಣೇಶ್ ಪ್ರಸಾದ್ ಅವರು ಮಂತ್ರಿ ಆಗ್ತಾರೆ ಅನ್ನೋ.